ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ವಾಲ್ಮೀಕಿ ಜಯಂತಿ ಇದೆ ನಮ್ಮ ಊರಲ್ಲಿ, ಅದರದ್ದು ಫುಲ್ ವಿಡಿಯೋ ಬರುತ್ತೆ. ಫುಲ್ ವಿಡಿಯೋ ನೋಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಫುಲ್ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇಲ್ಲಿ ಬಂದು ಅಡುಗೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ವಿಡಿಯೋ ಯಾರಪ್ಪ ನನಗೆ ಮಾಡಿಕೊಟ್ಟಿದ್ದು ಅಂದರೆ ನಮ್ಮ ಮನೆಯವರು ನನಗೆ ಇದನ್ನು ವಿಡಿಯೋ ಮಾಡಿಬಿಟ್ಟು ಸೆಂಡ್ ಮಾಡಿರೋದು. ಹಾಗಾಗಿ ವಾಲ್ಮೀಕಿ ಜಯಂತಿದೇ ಬ್ಲಾಗ್ ಮಾಡೋಣ ಒಂದು ಅಂದ್ಬಿಟ್ಟು ಇದನ್ನು ಬ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಥರ ವಿಡಿಯೋ ನೋಡಿ ಅಂತ ಹೇಳ್ತೀನಿ ಗೈಸ್. ಯಾಕಪ್ಪ ಅಂದರೆ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದರೂ ಪ್ರಯೋಜನ ಇರಲ್ಲ. ನೀವು ವಿಡಿಯೋ ಸ್ಕಿಪ್ ಮಾಡಿ ನೋಡಿದರೆ ನನಗೇನು ಉಪಯೋಗ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಗೈಸ್. ಇಲ್ಲೆಲ್ಲರೂ ನಿಂತ್ಕೊಂಡ್ಬಿಟ್ಟು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ, ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ನಮ್ಮ ಮನೆಯವರು. ಹಾಗೆ ಊರಿನ ಅಧ್ಯಕ್ಷರು ಹಾಗೆ ವಾಲ್ಮೀಕಿ ಕ್ಯಾಸ್ಟಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮನೆಯವರು ಇವಾಗ ಪೂಜೆ ಮಾಡಿದ್ದು, ಅವರೇ ಎಲ್ಲ ವಿಡಿಯೋನು ಕ್ಯಾಪ್ಚರ್ ಮಾಡ್ಕೊ ಬೇರೆಯವ್ರ ಹತ್ರ ಮಾಡಿಸಿರೋದು. ಹಾಗೆ ಇಲ್ಲಿ ಎಲ್ಲ ಊಟಕ್ಕೆಲ್ಲ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ, ಊಟಕ್ಕೆ ನೀಡ್ತಾ ಇದ್ದಾರೆ. ಅದನ್ನು ಹಂಗೆ ವಿಡಿಯೋ ಹಾಕೋಣ ಯಾವ ರೀತಿ ಇದೆಯಾ ಅದೇ ರೀತಿ ಅಂತ ವಾಯ್ಸ್ ಓವರ್ ಕೊಡೋದು ಬೇಡ ಅಂದ್ಕೊಂಡಿದ್ದೆ. ಅದು ತುಂಬ ಡಿಸ್ಟರ್ಬ್ ಇತ್ತು. ಆಮೇಲೆ ಅಲ್ಲೆಲ್ಲ ಡಿ ಜೆ ಎಲ್ಲ ಹಚ್ಚಿದ್ರಲ್ಲ, ಸೌಂಡ್ ಬರುತ್ತೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇದನ್ನು.
ಹಾಗೆ ಸ್ಕೂಲ್ ಮಕ್ಕಳನ್ನೆಲ್ಲ ಕರೆಸ್ಬಿಟ್ಟು ಊಟ ಮಾಡಿಸ್ತಾ ಇದ್ದಾರೆ. ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇಲ್ಲಿ ಕೂಡ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಆದರೂ ಏನು ಮಾಡೋಕ್ಕಾಗಲ್ಲ, ವಾಯ್ಸ್ ಓವರ್ ಕೊಡಲೇಬೇಕು ಅನ್ನೋ ಕಾರಣಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿಸ್ತಾರೆ ಗೈಸ್ ಊಟನ. ಹಾಗೆ ವಾಲ್ಮೀಕಿ ಜಯಂತಿ ತುಂಬ ಚೆನ್ನಾಗಿ ನಡೆಯುತ್ತೆ ನಮ್ಮೂರಲ್ಲಿ. ಅಂದರೆ ವಾಲ್ಮೀಕಿ ಜಯಂತಿ ದಿವಸ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ನಮ್ಮೂರ ಕಡೆ ಯಾವ ಥರ ನಡ್ಕೊಂಬಂದಿದ್ದಾರೆ ಅಂದರೆ, ವಾಲ್ಮೀಕಿ ಜಯಂತಿ ಆಗಿ ಒಂದು ವಾರ ಅಥವಾ ಹದಿನೈದು ದಿವಸ ಆದಮೇಲೆ ಇಲ್ಲ ಮಂತ್ ಎಂಡಲ್ಲಿ ಇಟ್ಕೊತಾರೆ, ಅದೇ ರೀತಿ ಮಾಡ್ತಾಯಿದ್ದಾರೆ ಇವರು ನಮ್ಮ ಮನೆಯವರು. ಹಾಗೆ ನನ್ನ ಮಗಳು ಫುಲ್ ಡಿ ಜೆ ಸೌಂಡಿಗೆ ಕುಣಿತಾ ಇದ್ದಾರೆ. ನನ್ನ ಮಗಳೆಲ್ಲ ನೋಡ್ತಾ ಇದ್ಲು. ಇಲ್ಲೆಲ್ಲ ನಮ್ಮೂರ್ದು ಊರು ಅಣ್ಣರೆಲ್ಲರೂ ಫುಲ್ ಡ್ಯಾನ್ಸು ಡ್ಯಾನ್ಸು ಸಖತ್ತಾಗಿ ಮಾಡ್ತಾರೆ ಗೈಸ್ ನಮ್ಮೂರ ಕಡೆ ಅಂತೂ ವಾಲ್ಮೀಕಿ ಜಯಂತಿನ. ನಿಮ್ಮೂರ ಕಡೆ ಯಾವ ರೀತಿ ಮಾಡ್ತಾರಂತೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವಿಡಿಯೋ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ ಗೈಸ್. ನೋಡಿ ಫುಲ್ ಯಾವ ರೀತಿ ಇರುತ್ತೆ ಅಂತ ವಿಡಿಯೋನ. ಹಾಗೆ ಇಲ್ಲಿ ನಮ್ಮ ಬಾಸ್ ಕಿಚ್ಚನ ಫೋಟೋ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಮ್ಮೂರಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಚಿಕ್ ಕಿಚನ್ ಬಾ ಕಿಚನ್ ಫ್ಯಾನ್ಸಿ ಅಂತಲೇ ಹೇಳ್ಬೋದು. ಎಲ್ಲ ಬಾವುಟ ಬರೀ ಕಿಚ್ಚನ್ದೇ ಇದೆ. ತುಂಬಾ ಇಷ್ಟ ಆಯಿತು ಗೈಸ್ ನನಗಂತೂ ಈ ವಿಡಿಯೋ. Thanks ರೀ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಮನೆಯವ್ರಿಗೆ. ಹಾಗೆ ಫುಲ್ ವಿಡಿಯೋ ನೋಡಿ ಗೈಸ್. ಹಾಗೆ ಇಲ್ಲಿ ನಮ್ಮ ಮನೆಯವರು ಬಾವುಟ ಹಿಡ್ಕೊಂಡ್ಬಿಟ್ಟು ತಿರುಗಿಸ್ತಾ ಇದ್ದಾರೆ. ನನಗೊಂದು ಕಡೆ ನಗೆ ಬರ್ತಾಯಿತ್ತು ಅವರು ತಿರುಗಿಸ್ತಾ ಇರೋದು ನೋಡಿ.
ಇದು ಉಲ್ಟಾ ಆಗಲ್ಲ ಕ್ಯಾಮ್ರಾ. ವಿಡಿಯೋ ಉಲ್ಟಾ.
ನಿಧಾನ ನಿಧಾನ ನಿಧಾನ.
ಏ, ಒಳಕ್ ಹೋಗ್, ಒಳಕ್ ಹೋಗ, ಒಳಕ್ ಹೋಗ. ರೌಂಡ ರೌಂಡ ರೌಂಡ್ ರೌಂಡ್. ಓಯ್, ಸೈಡ್ ಬರ್ರಿ. ಬಿಡು ಬಿಡು ಬಿಡು, ನಿಧಾನ ಬಿಡು, ನಿಧಾನ. ಕಿಚ್ಚ ಕಿಚ್ಚ ಕಿಚ್ಚ. ಇಲ್ಲ ಇಲ್ಲ.
ನೋಡಿದ್ರಲ್ಲ ಗೈಸ್, ನಮ್ಮೂರಲ್ಲಿ ಯಾವ ರೀತಿ ವಾಲ್ಮೀಕಿ ಜಯಂತಿನ ಆಚರಿಸ್ತಾರೆ ಅಂತ. ವರ್ಷವೂ ಇದೇ ಥರ ಜಯಂತಿನ ಆಚರಣೆ ಮಾಡ್ತಾರೆ ಗೈಸ್. ಆದರೆ ನನ್ನ ಕೈಲಿ ಈ ಥರ ಮಾಡ್ತಿದ್ದಾರೆ ಅಂತ ನೋಡೋಕ್ಕಾಗ್ತಾ ಇರಲಿಲ್ಲ. ಈ ವರ್ಷ ನೋಡೋಂಗಾಯ್ತು ಇದು ವಿಡಿಯೋದಿಂದ. ಹಾಗೆ ನಿಮ್ಮೂರಲ್ಲಿ ಯಾವ ರೀತಿ ವಾಲ್ಮೀಕಿ ಜಯಂತಿನ ಆಚರಿಸ್ತಾರೆ ಅಂತ ಕಮೆಂಟ್ ಮಾಡಿ ಗೈಸ್. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಸಿಗುವ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ guys. Thank you for watching guys.